ಹಾಯ್, ಹಲೋ, ನಮಸ್ತೆ friends, welcome back to my channel Mister and Missus Patil Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ಇವತ್ತು ನಾನಿರೋ ಪ್ಲೇಸ್ ಬಂದು ಹಾಸನ. ಹಾಸನದ ಅಧಿದೇವತೆ ತಾಯಿ ಹಾಸನಾಂಬೆ ದರ್ಶನಕ್ಕಂತ ಬಂದಿದ್ದೀನಿ. ಸ್ನೇಹಿತರೆ, ಈ ದೇವಸ್ಥಾನ ವರ್ಷಕ್ಕೆ ಒಂಬತ್ತು ದಿನಗಳ ಮಾತ್ರ ದರ್ಶನ ಭಾಗ್ಯ ಇರೋದು. ಹಾಗಾಗಿ ಇವತ್ತು ಓಪನ್ ಇತ್ತು ಅಂತ ದರ್ಶನಕ್ಕಂತ ಬಂದಿದ್ದೀನಿ. ಬನ್ನಿ, ಒಳಗಡೆ ಹೋಗೋಣ. ತುಂಬ ರಶ್ ಇದೆ. ಆ, ಒಳಗಡೆ ಹೋಗಿ ನಿಮಗೆ ದೇವ್ರ ದರ್ಶನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಮಾಡಕ್ಕೆ ಬಿಟ್ಟರೆ ಖಂಡಿತ ದೇವ್ರನ್ನೂ ತೋರಿಸ್ತೀನಿ. ಬನ್ನಿ ಹೋಗೋಣ. ಆ, ಸ್ನೇಹಿತರೆ ಬನ್ನಿ, ದೇವ್ರ ದರ್ಶನಕ್ಕೆ ಹೋಗೋಣ. ಆ, ಸ್ನೇಹಿತರೆ, ನಾನು ಇಲ್ಲಿ ಹಾಸನಲ್ಲಿ Hassan Institute of Medical Science ಏನಿದೆ ಮೆಡಿಕಲ್ ಕಾಲೇಜು, ಅಲ್ಲಿ ಸುಮಾರು ಹನ್ನೊಂದರಿಂದ ಹನ್ನೆರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೀನಿ. ಲಾಸ್ಟ್ ಇಯರ್ ನಾನು ಟ್ರಾನ್ಸ್ಫರ್ ಆಗಿ ಈಗ ಹುಬ್ಳಿ ಮೆಡಿಕಲ್ ಕಾಲೇಜ್ಗೆ ಹೋಗಿದ್ದೀನಿ. ಆ, ಬನ್ನಿ ಹೋಗೋಣ, ದೇವ್ರ ದರ್ಶನ ಮಾಡೋಣ. ಆ, ಇಲ್ಲಿ ನಮಗೆ ಸುಮಾರು ಪರಿಚಯ ಇದೆ, ಹಾಗಾಗಿ ಫ್ರಂಟಿಂದ ಹೋಗೋಣ ಅಂತ ನೋಡಿದೆ. ಈ ಸಲ ಡ ಜಿಲ್ಲಾಡಳಿತ ತುಂಬ ಟೈಟಾಗಿ ಸೆಕ್ಯೂರಿಟಿ ಮಾಡಿದೆ. ಅವ ಫ್ರಂಟಿಂದ ವಿ ಐ ಪಿಗಳಿಗೆ ಮಾತ್ರ ಎಂಟ್ರಿ ಅಂತಂದರು. ಹಾಗಾಗಿ ಫ್ರಂಟಿಂದ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ನಮ್ಮ ಫ್ರೆಂಡ್ ಒಬ್ಬರು ಸಲಹೆ ಕೊಟ್ಟರು, ಬ್ಯಾಕ್ ಗೇಟಿಂದ ಬಿಡ್ತಾರೆ ಹೋಗ್ಬೋದು ಅಂತ ಅಂದರು. ಅದಕ್ಕೋಸ್ಕರ ಬಂದಿದ್ದೀನಿ. ನೋಡಿ, ಇದು ಬ್ಯಾಕ್ ಗೇಟಿಂದ ಯಾರಾದ್ರೂ ನಮಗೇನೋ I D card ಇದೆ ಅಂತ ಡೈರೆಕ್ಟ್ ಹೋಗ್ತೀವಿ. ಆ, ನೀವೇನಾರ ಸಾರ್ವಜನಿಕರು ಬಂದರೆ ಇಲ್ಲಿ ಮುನ್ನೂರು ರೂಪಾಯಿ ಟಿಕೆಟ್ ಪಡೆದು ನೀವು ದರ್ಶನ ಮಾಡ್ಬೋದು. ನೀವು ಇನ್ ಕೇಸ್ ಧರ್ಮ ದರ್ಶನಕ್ಕೆ ಏನಾದರೂ ಹೊರಟ್ರೆ ಸುಮಾರು ಮೂರರಿಂದ ನಾಲ್ಕು ಅವರ್ ಆಗುತ್ತಂತೆ. ಹಂಗಾಗಿ ತುಂಬ ರಶ್ ಇದೆ ಧರ್ಮ ದರ್ಶನ. ಹಾಗಾಗಿ ಇಲ್ಲಿಂದ ನೀವೇನಾರ ಮುನ್ನೂರು ರೂಪಾಯಿ ಟಿಕೆಟ್ ಪಡೆದು ನೀವು ಹೋಗೋದಾದ್ರೆ ಒಂದು ಅರ್ಧ ಗಂಟೆಲಿ ದರ್ಶನ ಆಗುತ್ತೆ. ಬನ್ನಿ, ಆ, ನಾನು ದರ್ಶನ ಮಾಡೋಣ ಅಂತ ಬಂದಿದ್ದೀನಿ. ಹಾಗೆ ನಮ್ಮ ವೀಕ್ಷಕರು ನಿಮಗೆಲ್ಲ ದರ್ಶನ ಮಾಡಿಸ್ತೀನಿ ತಾಯಿ ಹಾಸನಾಂಬೆನ. ಒಳಗಡೆ ಇನ್ ಕೇಸ್ ಏನಾರ ನಮಗೆ ವಿಡಿಯೋ ಮಾಡೋಕ್ಕೆ ಅವಕಾಶ ಸಿಕ್ಕರೆ ಖಂಡಿತ ನಿಮಗೆ ಹಾಸನಾಂಬ ದರ್ಶನ ಮಾಡಿಸ್ತೀನಿ. ಫ್ರೆಂಡ್ಸ್, ಹೋಗೋಣ ದರ್ಶನ. ನೋಡಿ, ಮುನ್ನೂರು ರೂಪಾಯಿ ಟಿಕೆಟ್ ಹೇಗಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಮುನ್ನೂರು ಟಿಕೆ ರೂಪಾಯಿ ಟಿಕೆಟ್ ಪಡೆದು ನೀವು ಇಲ್ಲಿಂದ ಎಂಟ್ರಿ ತೊಗೋಬೇಕಾಗತ್ತೆ ಬಂದರೆ. ನೋಡಿ, ಎಲ್ಲ ಟಿಕೆಟ್ ಎಲ್ಲ ಚೆಕ್ ಮಾಡಿ ಬಿಡ್ತಾ ಇದ್ದಾರೆ. ನಂದು I D card ಇರೋದ್ರಿಂದ ಡೈರೆಕ್ಟ್ ಬಿಟ್ಟರು. ಬನ್ನಿ ಒಳಗಡೆ ಹೋಗೋಣ. ಆ, ಸ್ನೇಹಿತರೆ, ಈ ಸಲ ಮಾತ್ರ ಜಿಲ್ಲಾಡಳಿತ ತುಂಬ ಒಳ್ಳೆ ಕೆಲಸ ಮಾಡ್ತಿದೆ. ಬರುವಂಥ ಭಕ್ತಾದಿಗಳಿಗೆ ಸರಾಗವಾಗಿ ದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪ್ರತಿ ಸಲ ವಿ ಐ ಪಿಗಳು ಯಾರು ಬಂದ್ಬಿಟ್ರೆ ಒಂದು ಗಂಟೆ ಎರಡು ಗಂಟೆ ಶ ಆ, ಧರ್ಮ ದರ್ಶನಕ್ಕೆ ಇವನ್ನ ಸ್ಟಾಪ್ ಮಾಡಿಬಿಡ್ತಿದ್ರು. ಬಟ್ ಈ ಸಲ ಇಲ್ಲ. ಯಾರೇ ವಿ ಐ ಪಿಗಳು ಬಂದರು ಧರ್ಮ ದರ್ಶನಕ್ಕೆ ಏನು ಬಂದಿರ್ತಾರೆ ಸಾರ್ವಜನಿಕರು, ಅವ್ರ ಜೊತೆಗೇನೆ ದರ್ಶನ ಮಾಡ್ಕೋಬೇಕಾಗತ್ತೆ ಫ್ರಂಟಿಂದ ಬಂದು. ಆ, ನೋಡಿ, ನಮಗೆ ಗೌರ್ಮೆಂಟು ಎಂಪ್ಲಾಯ್ ಅಂತ I D card ಇತ್ತು ಇರೋದ್ರಿಂದ ಒಳಗಡೆ ಬಿಟ್ಟರು. ಹಾಗೆ ನೋಡಿ, ಇಲ್ಲಿ ಮಕ್ಕಳು ನೋಡ್ತಿದ್ರಲ್ಲ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಮಕ್ಕಳು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಒಂಬತ್ತು ದಿನಗಳ ಕಾಲ ಸೇವೆ ಮಾಡ್ತಾರೆ. ತುಂಬ ಒಳ್ಳೇದಾಗಲಿ ಅವ್ರಿಗೆಲ್ಲ. ಬನ್ನಿ ಹೋಗೋಣ ಒಳಗಡೆ ದರ್ಶನಕ್ಕೆ. ಆ, ಸ್ನೇಹಿತರೆ, ನನಗೆ ಹಾಸನಕ್ಕೆ ಬಂದ್ಬಿಟ್ರೆ ಒಂಥರ ಖುಷಿ. ಯಾಕಂದರೆ ಸುಮಾರು ಹನ್ನೊಂದರಿಂದ ಹನ್ನೆರಡು ವರ್ಷ ಇಲ್ಲೇ ಸೇವೆ ಸಲ್ಲಿಸಿರೋದ್ರಿಂದ ನಮ್ಗೆ ಸುಮಾರು ಜನ ಪರಿಚಯ ಇದ್ದಾರೆ, ಸ್ನೇಹಿತರಿದ್ದಾರೆ. ಹಾಗಾಗಿ ಈ ದೇವಸ್ಥಾನ ಅಂದರೆ ಇನ್ನೂ ಖುಷಿ. ವರ್ಷಕ್ಕೆ ಒಂಬತ್ತು ದಿನ ಮಾತ್ರ ದರ್ಶನ ಭಾಗ್ಯ ಇರೋದ್ರಿಂದ ಈ ಟೈಮಲ್ಲಿ ಮಾತ್ರ Hassan full L E D ಲೈಟ್ಗಳಿಂದ ಕಂಗೊಳಿಸ್ತಿರ್ತತೆ. ಅದನ್ನು ನೋಡೋದೇ ಒಂಥರ ಹಬ್ಬ ಇದ್ದಂಗೆ. ನೋಡಿ, ಎಲ್ ಇ ಡಿ ಸ್ಕ್ರೀನ್ ಹಾಕಿದ್ದಾರೆ. ಅಮ್ಮನ ದರ್ಶನ ಇಲ್ಲಿಂದನೇ ನಿಮ್ಗೆ ಮಾಡಿಸ್ತಾ ಇದ್ದೀನಿ. ಕ್ಲೀನಾಗಿ ಕಾಣುತ್ತೆ ಇಲ್ಲಿ. ಒಳಗಡೆ ನಾವೇನು ದರ್ಶನಕ್ಕೆ ಹೋಗ್ತೀವಲ್ಲ, ಭಾಳ ಆದ್ರೆ ಒಂದು ಐದರಿಂದ ಹತ್ತು ಸೆಕೆಂಡ್ ಮಾತ್ರ ನೋಡೋಕೆ ಸಿಗುತ್ತೆ. ಹಾಗಾಗಿ ಎಲ್ ಇ ಡಿ ಸ್ಕ್ರೀನಲ್ಲೇ ತುಂಬ ಚೆನ್ನಾಗಿ ತೋರಿಸ್ತಾರೆ. ಬಂದಂಥ ಭಕ್ತಾದಿ ಭಕ್ತಾದಿಗಳು ದರ್ಶನ ಮಾಡಲಿ ಅಂತ. ನೋಡಿ, ಚಪ್ಪಲಿ ಹಾಕೊಂಬಂದ್ಬಿಟ್ಟಿದೆ, ಬಿಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ನೋಡಿ, ಇದು ಮುನ್ನೂರು ರೂಪಾಯಿ ಲೈನು, ಬ್ಯಾಕ್ ಗೇಟಿಂದ ಬಿಡ್ತಾರೆ. ಅಷ್ಟೇನು ರಶ್ ಇಲ್ಲ. ನನ್ನ ಅಂದಾಜಿಗೆ ಸುಮಾರು ಒಂದು ಅರ್ಧ ಗಂಟೆಲಿ ದರ್ಶನ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ ಒಳಗಡೆ. ತಾಯಿ ಹಾಸನಾಂಬೆನ ದರ್ಶನ ಮಾಡಿಸ್ತೀನಿ ನಿಮಗೂ ಕೂಡ, ನಾನು ಮಾಡ್ತೀನಿ, ನಿಮಗೂ ಮಾಡಿಸ್ತೀನಿ. ನೋಡಿ, ಈ ಕಡೆ ನಿಮಗೆ ಕಾಣುತ್ತೆ ಅಪೋಸಿಟಲ್ಲಿ ನೋಡಿ ಬರ್ತಾ ಇದ್ದಾರೆ, ಅದು ಧರ್ಮ ದರ್ಶನ. ಸುಮಾರು ರಶ್ ಇದೆ. ನಾನು ಹೋಗಿ ನೋಡಿ ಬಂದೆ ಆವಾಗಲೇ. ಸಖತ್ತು ಅಲ್ಲಿಂದ ಬರ್ಬೇಕಂದ್ರೆ ಒಂದು ಮೂರಿಂದ ನಾಲ್ಕು ಗಂಟೆ ಬೇಕಾಗುತ್ತೆ ಧರ್ಮ ದರ್ಶನ ಕ್ಯೂವಲ್ಲಿ. ನೋಡಿ, ಇವರೆಲ್ಲ ಬೆಂಗಳೂರಿಂದ ಬಂದಿದ್ದಾರಂತೆ. ನೋಡಿ, ಈ ಊರು ಮಾತಾಡಿಸ್ತಾ ಇದ್ದಾರೆ. ನಾವು ಕೂಡ ಎಲ್ಲೋ ಚಿತ್ರದುರ್ಗದಿಂದ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ನೋಡಿ, ಸಖತ್ತು ಖುಷಿಯಾಗುತ್ತೆ. ನಾವು ಯೂಟ್ಯೂಬರ ಆಗಿರೋದ್ರಿಂದ ನಮಗೂ ಒಂದು ಹೆಮ್ಮೆ ಇದೆ. ಯಾಕಂದರೆ ನಾವು ಎಲ್ಲೇ ಹೋದ್ರೂ ಗುರುತಿಸ್ತಾರೆ, ಚೆನ್ನಾಗಿ ಮಾತಾಡ್ತಾರೆ ಯೂಟ್ಯೂಬರ್ಸ್ ಅಂತ. ಅದೊಂದು ನಮಗೆ. ಸ್ನೇಹಿತರೆ, ನೋಡ್ತಿದ್ದೀರಲ್ವ, ನೋಡಿ, ಇದು ಮುನ್ನೂರು ರೂಪಾಯಿ ಕ್ಯೂ ಲೈನು. ತುಂಬ ಜನ ಬಂದಿದ್ದಾರೆ. ಆವಾಗಲೇ ನಾನು ಬಂದಾಗ ಕಡಿಮೆ ಇತ್ತು ಲೈನು. ನೋಡಿ, ಈಗ ಎಷ್ಟು ಜನ ಬಂದರು. ಬನ್ನಿ ಹೋಗೋಣ, ದರ್ಶನ ಮಾಡೋಣ. ನೋಡಿ ಸ್ನೇಹಿತರು, ಆವಾಗಲೇ ಮಾತಾಡ್ಸಿದಾರಲ್ಲ, ಮತ್ತೆ ನೋಡ್ತಾ ಇದ್ದಾರೆ. ಜನರಿಗೆ ಇನ್ನೊಂದೇನೆಂದರೆ ಯೂಟ್ಯೂಬು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಗೋದಂದರೆ ಖುಷಿ ಸಿಗುತ್ತೆ ಅವ್ರಿಗೊಂಥರ. ನೋಡಿ ಸ್ನೇಹಿತರೆ, ಇವಾಗ ಗರ್ಭಗುಡಿಗೆ ಬಂದೆ. ತಾಯಿ ಹಾಸನಾಂಬೆ ದರ್ಶನ ಇವಾಗ ಮಾಡ್ತೀನಿ. ನಿಮಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ತಾಯಿ ದರ್ಶನ ಮಾಡಿಸ್ತೀನಿ. ನೋಡಿ, ಸಖತ್ ಕ್ಯೂ ಕ್ಯೂ ಇದೆ. ನೋಡಿ, ಆ ಕಡೆ ಬರ್ತಿರೋದು ಧರ್ಮ ದರ್ಶನದ ಕ್ಯೂ, ಇದು ನಮ್ದು ಮುನ್ನೂರು ರೂಪಾಯಿ ಕ್ಯೂ. ಬನ್ನಿ ಹೋಗೋಣ. ನೋಡಿ, ಇಲ್ಲೊಂದು ಮುದ್ದಾದ ಮಗು ಇದೆ, ಎಷ್ಟು ಚೆನ್ನಾಗಿದೆ ಅಂತ. ಬನ್ನಿ ಹೋಗೋಣ. ನೋಡಿ, ದೇವ್ರ ದರ್ಶನ ಮಾಡ್ಕೊಳ್ಳಿ. ತಾಯಿ ಹಾಸನಾಂಬೆ ತೋರಿಸ್ತಾ ಇದ್ದೀನಿ ನಿಮಗೆಲ್ಲ, ತಾಯಿ ಹಾಸನಾಂಬೆನ. ಸ್ನೇಹಿತರೆ, ನಿಮಗೆಲ್ಲ ತಾಯಿ ಹಾಸನಾಂಬೆ ದರ್ಶನ ಆಯಿತು ಅನ್ಕೋತೀನಿ. ನನಗೂ ಖುಷಿ ಆಯಿತು ದರ್ಶನ ಮಾಡಿ. ನೋಡಿ, ಪೊಲೀಸರೆಲ್ಲ ನೋಡ್ತಾ ಇದ್ದಾರೆ. ಸ್ನೇಹಿತರೆ, ತುಂಬ ನಾವು ತುಂಬ ಮೆಚ್ಚುಗೆ ಕೊಡಬೇಕು ಪೊಲೀಸ್ ಡಿಪಾರ್ಟ್ಮೆಂಟಿಗೆ, ತುಂಬ ಒಳ್ಳೆ ಕೆಲಸ ಮಾಡ್ತಾರೆ. ನೋಡಿ, ಇಲ್ಲಿ ಮೀಡಿಯಾದವ್ರು ಇದ್ದಾರೆ, ಬರುವಂಥ ಭಕ್ತಾದಿಗಳನ್ನೆಲ್ಲ ಮಾತಾಡಿಸ್ತಾ ಇದ್ದಾರೆ. ಹೇಗಾಯಿತು ದರ್ಶನ, ಎಲ್ಲಿಂದ ಬಂದಿದ್ದೀರಾ, ಆ ಥರ ಎಲ್ಲ ಕೇಳ್ತಾರೆ, ನಿಮ್ಗಳಿಗೆಲ್ಲ ತೋರಿಸ್ತಾರೆ. ಹಾಗೆ ನಾನು ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ ನಮ್ಮ ವೀಕ್ಷಕರಿಗೆ ತೋರ್ಸೋಣ ಅಂತ.
ನೋಡಿ, ಆಯಮ್ಮ ಮಾತಾಡ್ತೈತೆ, ತುಂಬಾ ದೂರದಿಂದ ಬಂದಿದೀವಿ, ದರ್ಶನ ಆಯ್ತು, ಖುಷಿ ಆಯ್ತು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಹೂವಿನ ಅಲಂಕಾರ ಹೇಗಿದೆ ಸ್ನೇಹಿತರೆ, ತುಂಬಾ ಖುಷಿ ಕೊಡುತ್ತೆ ನನಗೆ ಈ ದೇವಸ್ಥಾನಕ್ಕೆ ಬಂದ್ಬಿಟ್ರೆ. ನಾವಿಲ್ಲಿ ಹನ್ನೊಂದು ಹನ್ನೆರಡು ವರ್ಷ ಇದ್ದಾಗ್ಲೂ ಪ್ರತಿ ವರ್ಷನೂ ಈ ದೇವಿ ದರ್ಶನ ಮಾಡೋದಂದ್ರೆ ಒಂಥರ ಖುಷಿ ಕೊಡ್ತಿತ್ತು ನಮ್ಗೆ. ಇಷ್ಟು ಜನ ಒಂಥರ ಹಬ್ಬ ಇದ್ದಂಗೆ ಒಂಬತ್ತು ದಿನ ಹಾಸನಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ. ಈಗ ಹಾಸನಾಂಬೆ ದರ್ಶನ ಆಯ್ತು. ಇವಾಗ ನಾವು ಹೋಗ್ತಿರೋದು ಸಿದ್ದೇಶ್ವರ ದೇವರಿಗೆ. ಸ್ನೇಹಿತರೆ, ಈ ಹಾಸನಾಂಬ ತಾಯಿ ದೇವಸ್ಥಾನ ಮಾತ್ರ ವರ್ಷಕ್ಕೆ ಒಂಬತ್ತು ದಿನ ಓಪನ್ ಆಗೋದು. ಆಮೇಲೆ ಇಲ್ಲಿ ನಾನು ಹೋಗ್ತಿದ್ದೀನಲ್ಲ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ, ಇದು ವರ್ಷ ಪೂರ್ತಿ ಓಪನ್ ಇರುತ್ತೆ. ನೀವು ಬಂದ್ರೆ ದರ್ಶನ ಮಾಡ್ಕೋಬೋದು ಯಾವಾಗಲೂ. ನೋಡಿ, ಇನ್ನೂ ಅಲಂಕಾರ ಮಾಡ್ತಾನೆ ಇದ್ದಾರೆ. ಹಾಗೆ ಸಖತ್ ರಶ್ ಇದೆ, ತುಂಬಾ ಜನ ಇದೆ, ಬಂದಿದ್ದಾರೆ. ನೋಡಿ, ಸ್ಕೌಟ್ ಆ್ಯಂಡ್ ಗೈಡ್ಸ್ ಮಕ್ಕಳು ಒಳ್ಳೆ ಕೆಲಸ ಮಾಡ್ತಾರೆ. ಅವ್ರಿಗೆ ಎಷ್ಟು ಹ್ಯಾಟ್ಸಪ್ ಹೇಳಿದ್ರು ಕಡಿಮೆ. ತುಂಬ ಒಳ್ಳೆ ಕೆಲಸ ಮಾಡ್ತಾರೆ ಅವರು. ಪ್ರತಿ ವರ್ಷದಂಗೆ ಈ ವರ್ಷನೂ ಕೂಡ ಇದ್ದಾರೆ ಮಕ್ಕಳು, ಸುಮಾರು ಜನ ಮಕ್ಕಳಿದ್ದಾರೆ. ನೋಡಿ ಅಲಂಕಾರ. ಸ್ನೇಹಿತರೆ, ಈಗ ನೀವು ನೋಡ್ತಿರೋದು ತಾಯಿ ಹಾಸನಾಂಬೆಯ ದೇವಸ್ಥಾನ. ನೋಡಿ, ಹೂವಿನ ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಬಂದರೆ ನನಗೊಂಥರ ಖುಷಿ. ಯಾಕಂದರೆ ನಾನು ಸುಮಾರು ಹನ್ನೊಂದರಿಂದ ಹನ್ನೆರಡು ವರ್ಷ ಇಲ್ಲಿ ಹಾಸನಲ್ಲಿ ಇದ್ದಿದ್ರಿಂದ ಪ್ರತಿ ವರ್ಷವೂ ಈ ತಾಯಿ ದರ್ಶನ ಮಾಡ್ತಾ ಇದ್ದೆ. ಎಂದಿನಂತೆ ನಾನು ಟ್ರಾನ್ಸ್ಫರ್ ಆಗಿ ಹೋದರೂ ಕೂಡ ಇವತ್ತು ಮತ್ತೆ ದರ್ಶನಕ್ಕೆ ಬಂದಿದ್ದೀನಿ. ತಾಯಿದು ಮಹಿಮೆ ತುಂಬ ಅಪಾರ ಇದೆ. ನೋಡಿ, ಶಿವಂದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಕರ್ನಾಟಕ ಪೊಲೀಸ್ ಅವ್ರಿಗೆ ಎಷ್ಟು ಹ್ಯಾಟ್ಸಪ್ ಹೇಳಿದ್ರು ಕಡಿಮೆನೆ. ಯಾಕಂದರೆ ಇಂಥ ಟೈಮಲ್ಲಿ ತುಂಬ ಅವರ ಸೇವೆ ಅಪಾರ. ನೋಡಿ, ಎಲ್ಲ ಭಕ್ತಾದಿಗಳೆಲ್ಲ ದರ್ಶನ ಮಾಡಿ ತಾಯಿ ಹಾಸನಾಂಬೆ ದರ್ಶನ ಮುಗಿಸ್ಕೊಂಡು ಈಗ ಸಿದ್ದೇಶ್ವರ ಸ್ವಾಮಿ ದರ್ಶನಕ್ಕೆ ಹೊರಟಿದ್ದಾರೆ. ನೋಡಿ, ಅಲಂಕಾರ ಎಲ್ಲ ಹೇಗಿದೆ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ. ನೋಡಿ, ದರ್ಶನ ಮಾಡಿ ಭಕ್ತಾದಿಗಳೆಲ್ಲ ಸರತಿ ಸಾಲಿನಲ್ಲಿ ಬರ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ನೋಡಿ, ಈಗ ನಾನು ಫ್ರಂಟ್ ಮುಂದಿನ ಭಾಗದಲ್ಲಿ ಇದ್ದೀನಿ. ಹೇಗೆ ಕಾಣ್ತಾ ಇದೆ ದೇವಸ್ಥಾನ ಅಂತ ನೋಡಿ. ಜಿಲ್ಲಾಡಳಿತ ತುಂಬಾ ವ್ಯವಸ್ಥೆ ಮಾಡಿದೆ, ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಸರ್, ಹಾಗಾದ್ರೆ ಹಾಗೆ ಇಲ್ಲಿನ ಡಿ ಸಿ ಮೇಡಮು ತುಂಬಾ ಈ ಸಲ ಬರುವಂತ ಭಕ್ತಾದಿಗಳಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಬರುವಂತ ಭಕ್ತಾದಿಗಳಿಗೆ ನೀರು ಕುಡಿಯಕ್ಕೆ ನೀರಾಗ್ಲಿ, ಆಮೇಲೆ ಶೌಚಾಲಯದ ವ್ಯವಸ್ಥೆ ಆಗಲಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಹೊಗಳಿದ್ರು ಕಡಿಮೆ ಈ ಸಲ. ಪ್ರತಿ ಸಲ ಬರುವಂತ ಭಕ್ತಾದಿಗಳು ಒಂದು ನಾಲ್ಕೈದು ಅವರು ನಿಂತ್ಕೊಂಡು ಹಾಗೆ ಯೂರಿನ್ ಮಾಡೋಕ್ಕೂ ಶೌಚಾಲಯಗಳಿಲ್ಲದೆ ತುಂಬಾ ಪರದಾಡ್ತಿದ್ರು. ನೋಡಿ, ದೇವಸ್ಥಾನ ಹೇಗೆ ಕಾಣುತ್ತೆ ಫ್ರಂಟಿಂದ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಸ್ಕೌಟ್ ಗೈಡ್ಸ್ ಮಕ್ಕಳು ಇಲ್ಲೂ ಇದ್ದಾರೆ. ಬನ್ನಿ, ಈಗ ನೋಡಿ ಸ್ಟಾರ್ಟಿಂಗು ಗೋಪುರ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ. ತಾಯಿ ಹಾಸನಾಂಬ ದೇವಿಯ ದೇವಸ್ಥಾನ. ನೋಡಿ ಗೋಪುರ ಹೇಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ವಿಡಿಯೋದಲ್ಲೆಲ್ಲ ಕ್ಲಾರಿಟಿ ಇದೆ ಅನ್ಕೋತೀನಿ. ಹೇಗಿದೆ ವಿಡಿಯೋ ಕ್ಲಾರಿಟಿ ಅಂತ ಒಂದ್ಸಲ ನೀವು ಕಾಮೆಂಟ್ ಮಾಡಿ ತಿಳಿಸಿ ನಮಗೆ. ಬನ್ನಿ ಸ್ನೇಹಿತರೆ, ನಿಮಗೆಲ್ಲ ಜಾತ್ರೆ ಸುತ್ತಾಡಿ ತೋರಿಸ್ತೀನಿ. ಏನೆಲ್ಲ ಬಂದಿದ್ದಾವೆ ಅಂಗಡಿಗಳು ನಿಮಗೆಲ್ಲ ನಮ್ಮ ವೀಕ್ಷಕರಿಗೆ ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ, ಜಾತ್ರೆ ಮಾಡೋಣ.
ಎಲ್ಲಿಂದ ಬಂದಿರಾ ಸರ್? ಎಲ್ಲಿಂದ ಬಂದಿದ್ದೀರಾ? ಹಾ, ನರಸೀಪುರದಿಂದ ಬಂದಿದ್ದೀರಾ? ಪ್ರತಿ ವರ್ಷನೂ ಬರ್ತೀರಾ?
ಇಲ್ಲ ಸರ್, ಇದನ್ನೇ ಇದೇ ಮೊದಲನೇ.
ಹೌದಾ? ಹಾ ಹಾ. ದರ್ಶನ ಎಲ್ಲ ಆಯ್ತಾ? ಚೆನ್ನಾಗಿ ಆಯ್ತಾ?
ಚೆನ್ನಾಗಾಯ್ತು ಸರ್.
ಹಾ ಹಾ. ಎಷ್ಟೊತ್ತಿಗೆ ಬಂದಿದ್ರಿ?
ನಾವು ಬೆಳಗ್ಗೆ ಹತ್ತುವರೆಗೆ ನಿಂತ್ಕೊಂಡಿದ್ವಿ ಸರ್, ಎರಡು ಗಂಟೆಗೆ ದರ್ಶನ ಆಯ್ತು.
ಹಾ, ಆಯ್ತು, ಒಳ್ಳೇದಾಯ್ತು. ನಿಮ್ಗೆ ನೋಡಿ ಖುಷಿ.
ನೋಡಿದ್ರೆ ಸ್ನೇಹಿತರೆ, ದೇವ ದೇವಸ್ಥಾನ ಹೇಗಿದೆ, ದೇವ್ರ ದರ್ಶನ ಆಯ್ತು ಅನ್ಕೋತೀನಿ. ಹಾಗೆ ಜಾತ್ರೆನೂ ತೋರಿಸ್ತೆ ನಿಮ್ಗೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ರೂಪದಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.